ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಭಾನುವಾರ, ಆಲ್ರೆಡಿ ಆಗಲೇ 12 ಗಂಟೆ ಆಗ್ತಾಯಿದೆ. ನಾನು ಬಟ್ಟೆ ಎಲ್ಲ ತೊಳೆದಾಕಿ ಬಂದ್ಬಿಟ್ಟು ಇವಾಗ ತಿಂಡಿ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ನಮ್ಮ ಮನೆಯವ್ರು ಕೂಡ ಡ್ಯೂಟಿಗೆ ಹೋಗಿದ್ದಾರೆ. ಸೊ ಹೆಂಗೋ ಇವಾಗ 2 ದಿನದಿಂದ ಮಳೆ ಇಲ್ಲ, ಅದಕ್ಕೆ ತುಂಬ ಬಟ್ಟೆಗಳೆಲ್ಲ ಹಂಗೆ ಇತ್ತು. ಎಲ್ಲ ಬಟ್ಟೆ ತೊಳೆದಾಕ್ಬಿಟ್ಟು ಇವಾಗ ಸ್ವಲ್ಪ ತಿಂಡಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಬಂದಿದ್ದೀನಿ. ಆಲ್ರೆಡಿ ಮಾಡಿದೆ ನಾನು, ಅನ್ನ ಕೂಡ ಆಗಿದೆ. ಇಡೀ ದಿನ ಹಿಂಗೆ ಆಗ್ತಾಯಿದೆ. ಏನೋ ಕೆಲಸ ಮಾಡೋಣ ಅಂತ ಹೋಗ್ತಿದ್ದೀನಿ, ಇನ್ನೊಂದೇನೋ ಆಗ್ತಾಯಿದೆ. ಏನು ಮಾಡ್ತಿದ್ದೀನಿ ಅಂತಲೇ ಗೊತ್ತಾಗ್ತಿಲ್ಲ. ನಾನು ಕೆಲಸಗಳೇ ಮುಗೀತಾ ಇಲ್ಲ, ಎಷ್ಟು ಕೆಲಸ ಮಾಡಿದ್ರು. ಬಟ್ಟೆ ಕೆಲಸ ಬೇರೆ ಹಂಗೆ ಇದೆ ಇನ್ನೂ. ಅದೆಲ್ಲ ಸ್ವಲ್ಪ ಬಟ್ಟೆಗಳೆಲ್ಲ ಹೊಲಿಯೋದಿದೆ ನಂದು, ಹೊಲಿಬೇಕು ಅದನ್ನೆಲ್ಲ. ನಾನು ಇವಾಗ ಸ್ವಲ್ಪ ತಿಂಡಿ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಿದ್ದೀನಿ. ಆಗಲೇ ಪುಳಿಯೋಗರೆ ಮಾಡಿದೆ, ಅಂದರೆ ಗೊಜ್ಜೆಲ್ಲ ರೆಡಿ ಮಾಡಿಕೊಂಡೆ. ಅನ್ನ ಆಯಿತು, ಗೊಜ್ಜು ಕೂಡ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಕಲಿಸ್ಬೇಕಷ್ಟೇ. ಅನ್ನ ಸ್ವಲ್ಪ ತಣ್ಣಗಾಗಲಿ ಅಂತಂದು ಹೇಳ್ಬಿಟ್ಟು ಕಾಯ್ತಾ ಇದ್ದೀನಿ. ಪುಳಿಯೋಗರೆ ಗೊಜ್ಜು ಮಾಡಿದ್ದು ವಿಡಿಯೋ ಮಾಡಿಲ್ಲ ನಾನು, ಹಂಗೆ ತೋರಿಸ್ತಾ ಇದ್ದೀನಿ ಯಾವ ಥರ ಮಾಡಿದ್ದೀನಿ ಅಂತ. ನೋಡಿ, ರೆಡಿ ಮಾಡಿಕೊಂಡೆ, ಬಟ್ ಇದು ಒಗ್ಗರಣೆ ಹಾಕೋದೆಲ್ಲ ನಾನು ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ. ಸೊ ರೆಡಿಯಾಗಿದೆ. ಇವಾಗ ಅನ್ನಕ್ಕೆ ಹಾಕೊಂಡು ಕಲಿಸ್ಕೋಬೇಕಷ್ಟೇ. ನೋಡಿ, ಅನ್ನನೂ ರೆಡಿ ಆಯಿತು. ಸೊ ಇವಾಗ ಅನ್ನಕ್ಕೆ ಹಾಕ್ಬಿಟ್ಟು ಕಲಿಸ್ತೀನಿ ಗೊಜ್ಜನ್ನ. ಅನ್ನ ತಣ್ಣಗಾಗೋಕೆ ಬಿಟ್ಟಿದ್ದೀನಿ ಫ್ರೆಂಡ್ಸ್. ಇವಾಗ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಕಮೆಂಟ್ ಮಾಡಿ ತಿಳಿಸಿ. ಯಾಕೆಂದರೆ ಕೆಲವರೆಲ್ಲ ಲೈಕೇ ಮಾಡ್ತಿಲ್ಲ, ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಅನ್ನ ತಣ್ಣಗಾಗಲಿ ಅಂತ ಬಿಟ್ಟಿದ್ದೀನಿ. ಅನ್ನ ತಣ್ಣಗಾದ್ಮೇಲೆ ಇದನ್ನು ಹಾಕಿ ಕಲಿಸ್ತಾ ಇದ್ದೀನಿ, ಗೊಜ್ಜನ್ನ ಹಾಕಿ. ಸೊ ಪುಳಿಯೋಗರೆ ಎಲ್ಲ ಕಲಸಿದ್ದಾಯಿತು. ಇವಾಗ ನನ್ನ ಮಗನಿಗೆ ಹಾಕ್ಕೊಡ್ಬೇಕು. ಆಲ್ರೆಡಿ ಆಗಲೇ ಟೈಮ್ ಆಯಿತು. ಸೊ ಪುಳಿಯೋಗರೆ ಕಲಸಿದಾಯಿತು ನೋಡಿ. ಸೊ ನನ್ನ ಮಗಂಗೆ ಕೊಟ್ಟು ಇದ್ದಾಯಿತು. ಇವಾಗ ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ತಿಂಡಿ ತಿಂದ್ಬಿಟ್ಟು ಇನ್ನು ಬೇರೆ ಕೆಲಸಗಳೆಲ್ಲ ಇದೆ, ಅದೆಲ್ಲ ಮಾಡ್ಕೊಬೇಕು ನಾನು. ಬನ್ನಿ ಫ್ರೆಂಡ್ಸ್, ಎಲ್ಲರೂ ತಿಂಡಿ ತಿನ್ನೋಣ ಪುಳಿಯೋಗರೆ.
ಎಂತ?
ಕಾಫಿ ಪುಡಿ.
ಕಾಫಿ ಕಾಫಿ ಮಾಡ್ತೀಯಾ?
Cold coffee. Cold coffee.
ಅದೇಂತದು cold coffee?
ಜರ್ಗ್ ಬೇಕಿದು.
ಘಾಟು. ಅದೇ ಅಂತದು ಕೋಲ್ಡ್ ಕಾಫಿ?
ಗೊತ್ತಾಗ್ತಾ?
ಏನು ಮಾಡ್ತಾ ಇದೀಯ? ಸಕ್ಕರೆ?
ಹ್ಞೂ.
ಕೋಲ್ಡ್ ಇರ್ತದ ಅದು?
ಹ್ಞೂ.
ಏನೋ ಕೋಲ್ಡ್ ಕಾಫಿ ಮಾಡ್ತಾನಂತೆ ಫ್ರೆಂಡ್ಸ್, ನೋಡೋಣ. ಕೋಲ್ಡ್ ಕಾಫಿ ಮಾಡ್ತೀನಿ ಅಂತಿದ್ದಾನೆ. ಶುಂಠಿ ತೊಗೊಂಡು ಬಂದಿದ್ದು ಹಂಗೆ ಇತ್ತು, ಅದಕ್ಕೆ ಸ್ವಲ್ಪ ಶುಂಠಿ ಎಲ್ಲ ತದ್ದಿಟ್ಕೊಂಡಿದ್ದೆ, ಬಿಸಿಲಿಗೆ ಸ್ವಲ್ಪ ಒಣಗಾಕಿದ್ದೆ. ಇವಾಗ ಸ್ವಲ್ಪ ಪುಡಿ ಮಾಡಿಟ್ಕೊಳ್ಳೋಣ ಅಂತ. ಡೈಲಿ ಟೀ ಮಾಡೋಕ್ಕೆ ಅಂತ ತಂದಿದ್ದಾರೆ ನಮ್ಮ ಯಜಮಾನ್ರು. ನೋಡಿ, ಇದನ್ನು ಸ್ವಲ್ಪ ಸಾಣಿಸ್ಕೋಬೇಕು. ಅದೆಂತ ಕೋಲ್ಡ್ ಕಾಫಿ ತೋರ್ಸು ನೋಡೋಣ.
ಇದು ಮಾಡಿಲ್ಲ.
ಅದಕ್ಕೆ ಹಾಲ್ಗೀಲ್ ಏನು ಹಾಕಲ್ಲ?
ಹಾಕ್ತೀನಿ ತಡಪ್ಪ.
ಹಾಲು ಹಾಕ್ತೀಯ? ಅದು ಹೆಂಗೆ ಮಾಡ್ತೀಯ ಮಾಡಪ್ಪ. ಎಲ್ಲ ನೈಸಾಗಿ ರುಬ್ದೆ, ಅಂದರೆ ಬಿಸಿಲಿಗೆ ಒಣಹಾಕಿದ್ನಲ್ಲ, ಚೆನ್ನಾಗೆಲ್ಲ ಒಣಗ್ಬಿಟ್ಟಿತ್ತು. ಅದಕ್ಕೆ ನೋಡಿ ಎಲ್ಲ ಇವಾಗ ಮಿಕ್ಸಿಗೆ ಹಾಕ್ಬಿಟ್ಟು ಸಾಣಿಸ್ತಾ ಇದ್ದೀನಿ. ಈ ಥರ ತರಿ ತರಿ ಬಂದಿದೆ. ಇದನ್ನೇನು ಬಿಸಾಕೋದಿಲ್ಲ ನಾನು, ಟೀಗೆ ಏನಕ್ಕಾದರೂ ಆಗುತ್ತಲ್ವಾ, ಅದಕ್ಕೋಸ್ಕರ ಇದನ್ನು ಇಟ್ಕೋತೀನಿ ನಾನು. 100 ಗ್ರಾಮು ಶುಂಠಿಗೆ ಇಷ್ಟು ಸಿಕ್ಕಿದೆ ಪೌಡ್ರು. ತುಂಬ ಚೆನ್ನಾಗಿ ಬಂತು ಪುಡಿ. ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ತುಂಬ ದಿನ ಬರುತ್ತೆ, ಅದಕ್ಕೆ ಒಂದು ಬಾಕ್ಸ್ಗೆ ಹಾಕಿ ಇಟ್ಕೋತಾ ಇದ್ದೀನಿ. ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಶುಂಠಿ ಪುಡಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಶುಂಠಿ ಪುಡಿ. ಇಷ್ಟು ವೇಸ್ಟ್ ಆಗಿದೆ. ಸೊ ಇದನ್ನು ಒಂದು ಬಾಕ್ಸ್ಗೆ ಹಾಕಿ ಇಟ್ಕೋತೀನಿ ಇವಾಗ. 100 ಗ್ರಾಮ್ ತೊಗೊಂಡು ಬಂದಿದ್ರು ಆವತ್ತಿಂದ, ಅದು ರೆಡಿ ಮಾಡಿಡು ಅಂತ ಹೇಳ್ತಾಯಿದ್ರು. ಅವರೇನೋ ಟೀ ಕಾಫಿಗೆ ಹಾಕೊಂಡು ಕುಡಿತೀನಿ ಅಂತ. ನನಗೆ ರೆಡಿ ಮಾಡೋಕ್ಕೆ ಆಗಿರಲಿಲ್ಲ ಅದು. ಅದಕ್ಕೆ ಇವತ್ತು ಸ್ವಲ್ಪ ಬಿಸಿಲು ಚೆನ್ನಾಗಿತ್ತು, ಶುಂಠಿ ಎಲ್ಲ ಒಣಗಿಸ್ಬಿಟ್ಟು ಕುಟ್ಟಿರೋದಕ್ಕೆ ನೋಡಿ ಇಷ್ಟು ಸಿಕ್ಕಿದೆ ಪೌಡ್ರು. ತುಂಬ ದಿನ ಆಗುತ್ತೆ ಇದು ನಮಗೆ.
ಇನ್ನು ನೈಟ್ ಅಡುಗೆ ಬೇರೆ ರೆಡಿ ಮಾಡ್ಕೊಬೇಕು. ಏನು ಮಾಡೋದು ಅಡುಗೆ ಗೊತ್ತಾಗ್ತಿಲ್ಲ. ತರಕಾರಿ ಬೇರೆ ಎಲ್ಲ ಖಾಲಿಯಾಗಿ ಹೋಗೈತೆ. ಫ್ರಿಜ್ಜಾಗ ಏನು ತರಕಾರಿ ಇಲ್ಲ. ತರಕಾರಿ ತೊಗೊಂಬರಕ್ಕೆ ಹೋಗಬೇಕು, ದೂರ ಆಕತ್ತೆ ಇಲ್ಲಿಂದ, ನಮ್ಮ ಮನೆಯಿಂದ. ಹೋಗಿ ತರಕಾರಿ ತೊಗೊಂಡು ಬಂದು ಅಡುಗೆ ಮಾಡಬೇಕು. ನೋಡಿ ಫ್ರೆಂಡ್ಸ್, ಸಾಯಂಕಾಲ 5 ಗಂಟೆ ಆಯಿತು, ತರಕಾರಿಗೂ ಹೋಗಲಿಲ್ಲ ನಾನು. ಅಕ್ಕಿ ಕ್ಲೀನ್ ಮಾಡೋದಿತ್ತು ಅಂದ್ಬಿಟ್ಟು ಅಕ್ಕಿ ಕ್ಲೀನ್ ಮಾಡೋಕೆ ಕೂತ್ಕೊಂಡಿದ್ದೆ, ಟೈಮ್ ಆಗೋಯಿತು. ಅದಕ್ಕೇ ತರಕಾರಿ ತರೋಕ್ಕೆ ದೂರ ಆಗುತ್ತಲ್ವ ಅಂದ್ಬಿಟ್ಟು ನಾನು ತರಕಾರಿಗೆ ಹೋಗಲಿಲ್ಲ. ಮೊಟ್ಟೆ ತರಿಸಿದ್ದೀನಿ, ಮೊಟ್ಟೆ ಸಾಂಬಾರು ಮುದ್ದೆ ಅನ್ನ ಮಾಡಿಬಿಡೋಣ ನೈಟ್ಗೆ ಅಂತಂದು ಹೇಳ್ಬಿಟ್ಟು. ಯಾಕೆಂದರೆ ಇಡೀ ದಿನ ಕೆಲಸನೇ ಆಗೋಯಿತು, ನನಗೆ ಹೊರಗಡೆ ಹೋಗಿ ತರಕಾರಿ ತೊಗೊಂಬರೋಕ್ಕಾಗಲಿಲ್ಲ. ಜೊತೆಗೆ ನನಗೆ ವೀಡಿಯೋ ಕೂಡ ಮಾಡ್ಕೊಳಕ್ಕಾಗಲಿಲ್ಲ ಮೊಟ್ಟೆ ಸಾಂಬಾರು ಮಾಡಿರೋದನ್ನು. ಯಾಕೆಂದರೆ ಅಕ್ಕಿ ಕ್ಲೀನ್ ಮಾಡ್ಕೊಂಡು ಕೂತ್ಕೊಂಡು ಟೈಮ್ ಆಗೋಯ್ತಲ್ವ, ಲೇಟಾಗೋಯ್ತು ಅಡುಗೆ ಮಾಡೋ ಅಷ್ಟರಲ್ಲಿ. ಅದಕ್ಕೇ ವೀಡಿಯೋ ಮಾಡ್ಕೊಳ್ಳೋಕೆ ಹೋದರೆ ಲೇಟಾಗುತ್ತೆ ಅಂದ್ಬಿಟ್ಟು ಮೊಟ್ಟೆ ಸಾಂಬಾರು ಮಾಡಿರೋದು ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಹಂಗೇ ಮಸಾಲೆಗೆಲ್ಲ ರೆಡಿ ಮಾಡಿಕೊಂಡು ಎಲ್ಲ ಕೆಲಸಗಳು ಮಾಡ್ಕೊಳ್ಳೋ ಅಷ್ಟರಲ್ಲಿ ಟೈಮ್ ಆಗೋಯ್ತು ನನಗೆ. ಅದಕ್ಕೆ ಹಂಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ನೋಡಿ, ಮಸಾಲೆ ಎಲ್ಲ ರುಬ್ಕೊಂಡು ರೆಡಿ ಮಾಡ್ಕೊಂಡಿದ್ದೆ. ಸಾಂಬಾರ್ಗೆ ಒಗ್ಗರಣೆ ಮಾಡಿದ್ದೀನಿ. ಕೆಲವರೆಲ್ಲ ಮೊಟ್ಟೆ ಸಾರನ್ನ ಬೇಯಿಸ್ಬಿಟ್ಟು ಮಾಡ್ತಾರೆ, ಬಟ್ ನನಗೆ ಬೇಯಿಸ್ಬಿಟ್ಟು ಮಾಡೋದಿಲ್ಲ ನಾನು, ಇದೇ ಥರನೇ ಮಾಡೋದು. ಅಂದರೆ ಸಾಂಬಾರು ಒಳಗಡೆನೇ ಮೊಟ್ಟೆ ಒಡೆದಾಕ್ಬಿಟ್ಟು ಮಾಡ್ತೀನಿ. ನೋಡಿ, ಮೊಟ್ಟೆ ಹೊಡ್ಕೋತಾ ಇದ್ದೀನಿ, ಒಂದು ಬೌಲಿಗೆ ಹಾಕೋತಾ ಇದ್ದೀನಿ ಮೊಟ್ಟೆನ. ಯಾಕೆಂದರೆ ಒಂದೊಂದು ಸಲ ಏನಾಗುತ್ತೆ ಅಂದರೆ ಮೊಟ್ಟೆಗಳೆಲ್ಲ ಕೆಟ್ಬಿಡುತ್ತೆ ಒಂದೊಂದು, ಅದು ಹಾಕ್ಬಿಟ್ರೆ ಸಾಂಬಾರು ಕೂಡ ಕೆಟ್ಟೋಗ್ಬಿಡುತ್ತೆ. ಅದಕ್ಕೆ ಒಂದೊಂದೇ ಮೊಟ್ಟೆನ ಈ ಥರ ಬೌಲಲ್ಲಿ ಒಡೆದಾಕೊಂಬಿಟ್ಟು ಸಾಂಬಾರೊಳಗೆ ಹಾಕಿದ್ರೆ ಕೆಟ್ಟಿರೋ ಮೊಟ್ಟೆನ ತೆಗಿಬೋದು. ಅದಕ್ಕೋಸ್ಕರನೇ ಆ ಥರ ಮಾಡ್ಕೊಳ್ಳೋದು ನಾನು. ನೋಡಿ, ಈ ಥರ ಬಂದಿದೆ ಮೊಟ್ಟೆ ಸಾಂಬಾರೆಲ್ಲ ರೆಡಿ ಆಯಿತು. ಒಂದು ಕಡೆ ಮುದ್ದೆಗಿಟ್ಟಿದ್ದೀನಿ. ನೋಡಿ, ಈ ಥರ ಬಂದಿದೆ. ಅಂದರೆ ಈ ಥರ ಸಾಂಬಾರು ಒಳಗಡೆನೆ ಮೊಟ್ಟೆ ಒಡೆದಾಕಿ ಮಾಡಿದ್ರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ ಆಗುತ್ತೆ. ನನಗೂ ಇದೇ ಥರ ಮಾಡಿದ್ರೇ ಇಷ್ಟ ಆಗೋದು ಸಾಂಬಾರು. ಅದಕ್ಕೋಸ್ಕರನೇ ಬೇಯಿಸ್ಬಿಟ್ಟು ಮಾಡೋದಿಲ್ಲ ನಾನು, ಈ ಥರ ಮಾಡ್ಕೋತೀನಿ ಮೊಟ್ಟೆ ಸಾಂಬಾರನ್ನ. ಚೆನ್ನಾಗಿ ಬಂದಿತ್ತು ಮೊಟ್ಟೆ ಸಾಂಬಾರೆಲ್ಲನೂ, ನೋಡ್ತಾ ಇರ್ಬೋದು. ಸೊ ಒಂದು ಕಡೆ ಮುದ್ದೆಗಿಟ್ಟಿದ್ದೆ, ಮುದ್ದೆನೂ ರೆಡಿ ಆಯಿತು. ನೋಡಿ, ಮೊಟ್ಟೆ ಎಲ್ಲೂ ಒಡೆದೋಗಿಲ್ಲ, ನೀಟಾಗಿ ಬಂದಿದೆ. ಹಂಗೇನೆ ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರೆಲ್ಲನೂ.
ಸೊ thank you friends. ಯಾರೆಲ್ಲ ನನ್ನ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ.